ಚೆನ್ನಾಗಿ ಉಂತವೆ ಕಣ್ಮಗ ಕಾಳು. ಇವಾಗ ಎರಡು ದಿನನೇ ಆಯ್ತು ಉನಿ ಹಾಕಿ, ಹಂಗು ಏನ್ ಜಾರ್ ಜಾರ್ಲಂಗ ಆಗ್ಬಿಟ್ಟಿತ್ತು. ಚಿತ್ತುಕ್ಸಕ್ ಟೈಮ್ ಐತಿತ್ತಿಲ್ವಲ್ಲ, ತಿರ್ಗಾ ಬ್ಯಾರೆ ನೀರು ಊದಿದೆ, ಚೆನ್ನಾಗಿ ಉಂತ್ಕೊಂಡವೆ. ಹ್ಞೂ, ಅದಕ್ಕೆ ಚೆನ್ನಾಗಿ ಬಿಡ್ತದೊಳೆ ಸಿಪ್ಪೆ. ಚಿತ್ಕವ್ರೆ ಸಾರು ಮಾತ್ರ ಒಸಿ ಚೆನ್ನಾಗಿಲ್ಲ ಕಣ್ಮಗ. ಏನಿದ್ರ ಮುಂದೆ ಯಾವ ಬಾಡನ್ ಸಾರು ನಿಲ್ದು, ಅಷ್ಟು ರುಚಿಯಾಗಿರ್ತದೆ. ಸಂದಿಕ್ ಮಾಡಕ್ಕಾಯ್ತದ, ಹಾಕು ಮಾಡು ನೀನೇ, ಚೆನ್ನಾಗಿ ಮಾಡ್ತಿದ್ದಿ. ಮಾಡ್ತೀನಿ ಹಾಕು. ಚಿತ್ಕವ್ರೆ ಸಾರಿಗೆ ಮೊಟ್ಟೆ ಊದ್ಬಿಟ್ರೆ ಒಳ್ಳೆ ಸಖತ್ತಾಗಿರ್ತದೆ. ನಾಲ್ಕು ಮುದ್ದೆ ಉಣ್ಕೋಬೋದು ಒಬ್ರು, ಅಷ್ಟು ಚೆನ್ನಾಗಿರ್ತದೆ ಸಾರು. ಆಯ್ತು ಮಾಡು, ಸಾರು ಮಾಡು, ನಾನು ಮುದ್ದೆನೂ ಅನ್ನನೂ ಮಾಡ್ತೀನಿ. ಮಾಡ್ತೀನಿ ಹಾಕು. ಕಾಯಿ, ಕಡಲೆ, ಚಕ್ಕೆ, ಲವಂಗ, ಹಸಿ ಶುಂಠಿ, ಚೂರು ಸಾಂಬಾರು ಸೊಪ್ಪು, ಟಮಾಟೆನ್ ಜಾಸ್ತಿ ಹಾಕ್ಬಾರ್ದು, ಒಂದೇ ಒಂದು ಹಾಕ್ಬೇಕು. ಎಲ್ಲನೂ ಹಾಕಿ ಆಡಿಸಿ ಉಯ್ಬೇಕು. ಆಕಳೆ ಚಂದಗನಾಗ ಆಯ್ತದ ಸಾರು ಮಾತ್ರ. ಹ್ಞೂ, ಆಗೆಲ್ಲ ಹುಸಿ ಚೆನ್ನಾಗ್ತದೆ ಸಾರು. ನೀನು ಚಿತ್ಕವ್ರೆ ಕಾಳು ಸಾರು ಮಾತ್ರ ಚೆನ್ನಾಗಿ ಮಾಡ್ತಿದ್ದಿ. ಅಯ್ಯೋ, ಆಗಿನಷ್ಟು ಟೇಸ್ಟ್ ಬರೋಕಿಲ್ಲ ಬುಡಿ ಹೆಂಗೆ ಆದ್ರೂ. ಆಗ ಅವರೆಕಾಳು ಅಂದರೆ ಸೀಸನಲ್ಲಿ ಮಾತ್ರ ಬತ್ತಿತ್ತು, ಸನೆ ಅವರೆಕಾಯಿ ಅಂತ. ಈಗೇನು ಎಲ್ಲ ಟೈಮಲ್ಲೂ ಸಿಗ್ತವೇಕಂತ ಹಾಕು. ಆಗಿನಷ್ಟು ರುಚಿ ಬಂದಲ್ವಾ? ಅದೇನೋ ಮಾತ್ರ ಕಣವ, ಆಗ ಅವರೆಕಾಯಿ ಸೀಸನ್ ಅಂತಾನೆ ಇರ್ತಿತ್ತು, ಇವಾಗಿನ ಎಲ್ಲ ಟೈಮಲ್ಲೂ ಬೆಳೀತಾರೆ ಹಾಕು. ಹ್ಞೂ, ಮತ್ತೆ ಚಂದಾಗಿರಕಿಲ್ಲ. ಅವಾಗೇನು ಹುಸಿ ಚೆನ್ನಾಯ್ತಿತ್ತು ಹಸಿ ಅವರೆಕಾಳು ಸಾರು. ಯಾವಾಗ ನಮ್ಮ ಅಯ್ಯ ತಾತ ಅಂದ್ರೆ ನಮ್ಮ ಮಾವ ಹಿಂಗೆ ನಾನು ಮಾಡೋ ಹಸಿ ಅವರೆಕಾಳು, ಹಸಿ ತಡ್ನಿಕಾಳೆ ಆಗಲಿ ಅವರೆಕಾಳೆ ಆಗಲಿ ಎಲ್ಲದಕ್ಕೂ ಮೊಟ್ಟೆ ಒಯ್ಯವ ಮೊಟ್ಟೆ ಒಯ್ಯವ ನಾನು. ತಡ್ನಿಕಾಳು ಸಾರಾಗಲಿ, ಹಸಿ ಅವರೆಕಾಳು ಸಾರಾಗಲಿ, ತಗರಿಕಾಳು ಸಾರಾಗಲಿ ಎಲ್ಲದಕ್ಕೂ ಮೊಟ್ಟೆ ಹಾಕ್ಸೋಣ ಒಯ್ಯ. ಹಾಕ್ಸ್ಬಿಟ್ಟಿತ್ಲೇ ಮುದ್ದೆ ಮಾಡಿದ್ರೆ ಎರಡು ಮುದ್ದೆ, ಅದೇನು ಸಣ್ಣ ಸಣ್ಣವ ಅಷ್ಟಪ್ಪ ಕಟ್ಟುವೆ ಉಣ್ಕೊಳ್ಳೋಣ ಒಯ್ಯ ಪಾಪ. ನಮ್ಮ ಅಯ್ಯ ಒಳ್ಳೆಯವನು, ನಮ್ಮ ಅತ್ತೆನೇ ಸರಿ ಇತ್ತಿತ್ತಿಲ್ಲ. ಆಮೇಲೆ ನೀನು ಮಾಡ್ತೀಯಲ್ಲ ಹಂಗೆ ಮಾಡ್ನೆ ಮಗ ಒಂದ್ಸತಿ. ಆಗ ನೀರು ಹಾಕೊಂಡು ಮನೇಲಿ ಇದ್ದಾಗ ಮಾಡಿದಲ್ಲ, ಮಾಡು ಹಂಗೆ ಅವರೆಕಾಳಲ್ಲಿ. ಏನವ? ಅಯ್ಯ, ಅದು ಏನಾದ್ರ ಹೆಸರು ನಿಮಗೆ ಖಾರದಂಗೆ ಮಾಡ್ತೀಯಲ್ಲ, ಕಿತ್ಕವರೆಕಾಳು ಎಣ್ಣೆಗೆ ಹಾಕ್ಬಿಟ್ಟು ಕಡಲೆ ಬೀಜ, ಕಡಲೆ, ಕರ್ಬೇವಿನ ಸೊಪ್ಪು ಖಾರ ಮಾಡಕ್ಕಿಲ್ವಾ? ಹ್ಞೂ, ಅವರೆಕಾಳು ಮಿಕ್ಸರು. ಹ್ಞೂ, ಅದು ಚೆನ್ನಾಗಿರ್ತದೆ. ಹ್ಞೂ, ಮಾಡಬೇಕು, ಚೆನ್ನಾಗಿರ್ತದೆ ಬೇಜಾರ್ಗೆ. ಮಾಡ್ನೆ ಮಗ ಒಂದ್ಸತಿ. ಮಾಡ್ತೀನಿ ಸುಮ್ಮನಿರು. ಹಸಿ ದಿನ ಆಗಲಿ ಕಾಳೆಲ್ಲ ಬಲಿತವೆ, ಇನ್ನು ಎಳೆಳೆವು. ಹಸಿ ಟೈಮ್ ಆಗಲಿ ಕಾಳು ಮುಗಿಯಕ್ಕೆ ಬರ್ತವೆಲ್ಲ, ಆಗ ಬಲ್ತಿರ್ತವೆ. ಅವು ಚಿತ್ತಿಸ್ಕೊಂಡು ಮಾಡ್ತೀನಿ ಸುಮ್ಮನಿರು, ಚೆನ್ನಾಗಿರ್ತದೆ. ಉಂಕದ್ ಮಾಡ ಬೇಜಾರ್ಗೆ ತಿನ್ಬೋದು. ಮಾಡ್ತೀನಿ. ಐಕ್ಳ ಎಷ್ಟೊತ್ತಿಗೆ ಬರೋದು? ನಾಲ್ಕು ಗಂಟೆ ನಾಲ್ಕೂವರೆ ಆಯ್ತದೆ. ಅಯ್ಯೋ, ಮನೆಗೆ ಬಂದ್ರೆ ಬರೀ ಕಚ್ಚಾಡದೆ. ಯಾವುದೋ ಫೋನ್ ಬರ್ತದೆ ಗುಯ್ ಅಂತದೆ ನೋಡು. ಓ, ಅದಕ್ಕೆ ಕಣವ. ಸಿಸಿ ಯಾಕೆ ಮಾಡಿದಳು ಅವಳು? ಅವಳು ದುಂಡಕ್ಕೆ ಬೆಂಕಿ ಯಾಕ? ಏನು ಮಾಡಕ್ ಮಾಡಿದಳು? ಮಡುಗು ಎತ್ಬೇಡ. ಅದೇನು ಕೇಳ್ತೀನಿ ಸುಮ್ಮನಿರು. ಸರಿಯಾಗದ್ ನಿನ್ಗೂ ಒಳಗುವೆ. ನನ್ ಕೇಳಿದ್ರೆ ನಾನು ಇಲ್ಲ ಎಲ್ಲೋ ಹೋಗೋಳೇನು. ಯಾವಾಗ ಹೇಳಿದ್ರು ಹಂಗೆ ಅಂತೀಯಲ್ಲವ. ನಿನ್ನೆ ನನ್ಗಳ ಜೊತೆ ಮಾತಾಡಕ್ಕೆ ಇಷ್ಟ ಇಲ್ಲ. ನಾನು ಕೇಳಿದ್ರೆ ಅಲ್ಲಿ ಇಲ್ಲಿ ಹೋಗೋಳೇನು, ಅವಳ ಜೊತೆ ಬ್ಯಾರೇನೆ ಆಟಾಡ್ತಾರ್ಕಂತೆ. ಅವಳ ಮಕ್ ಬೆಂಕಿ ಯಾಕ ಹೋಗೈತಲ್ಲ, ಸುಮ್ಮನೆ ಮಾತಾಡೋದ ಅಂತ. ಎತ್ತು ಮಾತಾಡ್ ನನಗೇನು, ನನ್ನ ಕೈಲಿ ಮಾತ್ರ ಕೊಡ್ಬೇಡ, ನಾನು ಇಲ್ಲ ಅನ್ನೋ ಇಲ್ಲಿ. ಅಯ್ಯ, ಹಲೋ ಹಲೋ ಪರಿಮಳ, ಚೆನ್ನಾಗಿದ್ದಿ ಮಗ? ಹ್ಞೂ ಅದಕ್ಕೆ ಚೆನ್ನಾಗಿನಿ, ನೀವು ಚೆನ್ನಾಗಿದ್ದೀರಾ? ಹ್ಞೂ ಅವ ಚೆನ್ನಾಗೀನಿ. ಏನು ಮಾಡ್ತಿದ್ದೆ? ಏನಿಲ್ಲ, ಕೂತೀವ್ನಿ. ಅವರೆಕಾಳು ಉನಿ ಹಾಕಿದೆ, ಚಿತ್ತಿಸ್ತಾ ಇದೆ. ಏನು ಮಾಡ್ತಿದ್ದೀರ ಅದಕ್ಕೆ? ಏನಿಲ್ಲ ಕಲವ, ಕೂತೀವ್ನಿ. ರೋಜಾ ಮಗ ಎಲ್ಲ ಏನು ಮಾಡ್ತಿದ್ರು? ಮಗ ಮನ್ಗಿರ್ಬೇಕು ರೋಜಾ, ಅವ್ರ ಅತ್ತೆ ಬಂದದೆ, ಮಾತಾಡ್ತಾ ಕೂತವಳೆ. ಅತ್ತೆ ಎಲ್ಲೋಯ್ತು? ಇಲ್ಲ ಅನ್ನು, ಇಲ್ಲ ಅನ್ನು. ಹ್ಞೂ, ಅತ್ತೆ ಇಲ್ಲೆಲ್ಲ ಹೋಗಿರ್ಬೇಕು, ಇಲ್ಲ ಒಬ್ಳೆ ಜೊತೆ ಹಾಕಬಿಟ್ಟದ ನಮ್ಮ ಅವ್ವ, ಅವ್ರ ಮನೆ ತಗೋ ಕೂತಿರ್ಬೇಕು. ಯಾವಾಗ ಫೋನ್ ಮಾಡಿದ್ರು ಹಂಗೆ ಅಂತ ಹೇಳ್ತಾಯಿ. ಯಾಕೆ ಅತ್ತೆಗೆ ಮಾತಾಡಕ್ಕೆ ಇಷ್ಟ ಇಲ್ವಂತ ಅಷ್ಟೊಂದು ಇದಕ್ಕೆ ಮುನ್ಸ್ಕೊ ಹೋಗೋರೆಲ್ಲ. ಅಯ್ಯೋ ಬುಡಿ ಆಯ್ತು. ಅಣ್ಣ ಕೆಲ್ಸಕ್ಕೆ ಹೋಯ್ತಾ?
ಇಲ್ಲ ಅವ ಸಾಮಾನ್ ತರಕ್ ಹೋಗದೆ, ಅದಕ್ಕೆ ಫೋನ್ ಮಾಡ್ದೆ ನಿನಗೆ. ನಾಳೆಗೆ ರೋಜನ್ ಮಗಿಗೆ ಹೆಸ್ರು ಕಟ್ತಾವ್ಯವ, ಬಂದ್ಬಿಡಿ. ಓ ನಾಳೆಕೆಯಾ? ಹ್ಞೂ, ಅದಕ್ಕೆ ಫೋನ್ ಮಾಡಿದೆ. ಅತ್ತೆ ಯಾಕೆ ಮುನ್ಸ್ಕೊಂಡಿದಂತ ಫೋನ್ ಮಾಡಿಸು ಬಂದ್ರೆ, ಇಲ್ಲಾಂದ್ರೆ ಅಲ್ಲೇ ಇದ್ರೆ ಕೊಡು. ಇಲ್ಲ ಇಲ್ಲ ಇಲ್ಲ, ಬಂದಾಗ ಫೋನ್ ಮಾಡಿಸ್ತೀನಿ ಬಿಡಿ, ಮಾಡಿಸು. ಇದಕ್ಕಿದ್ದಂಗೆ ಹಂಗೆ ಕೋಪ ಮಾಡ್ಕೋದ್ರಲ್ಲ ಸರಿಯವ ನೀನು ಹೇಳು. ಅವಳು ಏನು ಅನ್ನಿಲ್ಲ, ಹಂಗೆ ಡಾಕ್ಟ್ರಂಗೆ ಹೇಳಿದ್ರು ಅಂತ ಹೇಳಿದ್ಲು ಅಷ್ಟೇ. ಅತ್ತೆಗೆ ಮಾತ್ರ ನನಗೂ ಹಂಗೆ ಅಂದ್ಲು. ನಾನು ಬೋದೆ ಯಾರಿಗೂ ಹಂಗೆ ಅನ್ಬೇಡ ಅಂತ ಹಂಗೂ ಏನೋ ಹೇಳ್ಬಿಟ್ಟವಳೆ. ಮಕ್ಳು ಒಂದು ಮಾತು ಅಂದ ತಕ್ಷಣ ಹಂಗೆ ಬಂದಾರ. ಅಯ್ಯೋ ಹಂಗೆ ಅಂದಾಗ ಅವಳಿಗೂ ಬೇಜಾರಾಗದೆ. ಅದಕ್ಕೆ ಇರ್ಲಿ ಬಿಡಿ ಹೊಸಿ ದಿನ ರೋಜನು ಹೊಸಿ ಬೇಜಾರು ಮಾಡ್ಕೊಳ್ಳಿಲ್ಲ. ಹಂಗೂ ಬಾಜಿ ತಪ್ಪಾಯ್ತು ಬಾಜಿ ಹೇಳಿತು ಅಂತ ಎಲ್ಲ ಅಂದ್ಲು. ಆದ್ರೂ ಕೊಯ್ಯ ಕೊಯ್ಯನ್ ಬಂದೇ ಬಿಟ್ರು ಬಸ್ಸತ್ತಿ. ಅಯ್ಯೋ ಒಂದ್ ಬುದ್ಧಿ ಗೊತ್ತಿಲ್ಲ ನಿಮ್ಗೆ, ಬುಡಿ ಆಯ್ತು. ಹಂಗೆಲ್ಲ ಮಗಿಗೆ ನೀರಿಟ್ಟಿದ್ರು ಚೆನ್ನಾಗಿ, ಮೊಮ್ಮಗಳಿಗೆ ಅಚ್ಚುಕಟ್ಟಾಗಿ ಬಾಣ್ತನ ಮಾಡೋದು ಅನ್ನೋದು ಬಿಟ್ಬಿಟ್ಟು ಏನೋ ಹೆಣ್ಣು ಒಂದು ಮಾತು ಅಂತು ಅಂತ ಹಂಗೆ ಬಂದ್ಬಿಡಾರ. ನೀ ಏನ್ ಮಾಡಿರಿ ಬುಡಿ, ಅದಕ್ಕೆ ನಾನು ಹೇಳಿನಿ ಏನಾರು ಹೇಳನೆ ಬುಡಿ, ಹಂಗೋ ಇರ್ಲಂತೆ. ನೀವೇ ಚೆನ್ನಾಗಿ ಉಯ್ತಿರಲ್ಲ ಮಗಿಗೆ ಉಯ್ಯಿರಿ, ಇಲ್ಲ ಅತ್ತೆ ಕರ್ಸ್ಕೊಳ್ಳಿ. ಅಯ್ಯ ನಮ್ಮವ್ವ ಬಂದಳ, ನಿಮ್ಮ ಅತ್ತೆನೇ ಇಲ್ಲ ನಾನೇ ಬರೋನೆ ಅಂತಾಳೆ. ಸರಿಯವ ಆಯ್ತು, ಅತ್ತೆ ಬಂದಾಗ ಫೋನ್ ಮಾಡ್ಸು, ಮಾತಾಡ್ತೀನಿ. ಬಂದ್ಬಿಡ್ರವ ನಾಳೆ ಕೊತ್ನಂತೆ. ಅಡ್ಗೆ ಗಿಡ್ಗೆನು ನಾವೇ ಮಾಡ್ಕೋಬೇಕು. ಏ ಜಾಸ್ತಿ ಜನ ಕೇಳಿಲ್ಲ, ನಮ್ಮ ನಮ್ಮವ್ರಿಗೆ ಹೇಳಿನ ಅಷ್ಟೇ. ಸಿಕ್ಕಿಲ್ಲ ಹಾಕಿ ದುಡ್ಡು ಕಾಸು ಬೇಡವಾ, ಹೆಂಗೋ ಇದ್ದಂಗೆ ಮಾಡಿ. ರೋಜನ್ ಗಂಡ ಅವ್ರ ಅತ್ತೆ ಎಲ್ಲ ಬಂದಿದಾರ? ಅವ್ರ ಅತ್ತೆ ಮಗ ಬಂದದೆ, ರೋಜನ್ ಗಂಡ ಬಂದಿಲ್ಲ, ಬೆಳಿಗ್ಗೆ ಬಂದದಂತೆ. ಸರಿ ಸರಿ ಆಯ್ತು, ಅದಕ್ಕೆ ಬಂದ್ರವ ಮಿಸ್ ಮಾಡಬೇಡಿ, ಒತ್ನಂತೆ ಬನ್ನಿ. ಅಡ್ಗೆನೂ ನಾವೇ ಮಾಡ್ಕೊಳ್ಳೋದ. ಏನು ಎಷ್ಟು ಜನಕ್ಕೆ ಮಾಡಕ್ಕೆ, ನಿಮ್ಮ ಅಣ್ಣ ಸಾಮಾನು ತರಕ್ ಹೋಗವನೆ, ಬಂದ್ಬಿಡಿ ಒತ್ನಂತೆ. ನಿನ್ ಗಂಡ ಕೆಲ್ಸಕ್ಕೆ ಹೋಗೋದೆ ಅದಕ್ಕೆ? ನಾನು ಇಷ್ಟೊತ್ತಲ್ಲಿ ಮಾಡ್ತೀನಿ, ಕೆಲ್ಸಕ್ಕೆ ಹೋಗಿರ್ತದೆ. ಸರಿ ಅವ್ರು ಬಂದಾಗ ಮಾಡ್ತೀನಿ ಬಿಡು. ಏ ಬುಡಿ ಹೇಳ್ತೀನಂತೆ. ಹ್ಞೂ ಅನ್ಕೊಂಡು ಬರ್ದೇ ಇದ್ಯಾ ಆಮೇಲೆ ನಿಮ್ಮ ಅವ್ವನ ಮಾತು ಕೇಳ್ಕೊಂಡು. ಯಾಕದ್ಕೆ ನಿಮಗೆ ಗೊತ್ತಿಲ್ವಾ ನಾನು ಹೆಂಗೆ ಅಂತ ಅವ್ವನ ಮಾತು ಕೇಳ್ತೀನಿ ಹೇಳು. ಹ್ಞೂ ಬಾಯಿ ಮತ್ಕಂಗೆ ಅಂದೇವ ನೀನು ಏನಂತ ನಂಗೆ ಗೊತ್ತಿಲ್ವಾ? ಬಂದ್ಬಿಡು, ಐಕ್ಳು ಕರ್ಕೊಂಡು ಹೋತ್ನಂತೆ. ನಾಳೆಗೆ ಒಂದಿನ ಇದ್ಬಿಡ್ಬೇಕಾದ್ರೆ ನಾಡ್ದಷ್ಟು ಹೊತ್ತಿಗೆ ಹೋಗುವೆ, ಐಕ್ಳು ಸ್ಕೂಲಿಗೆ ಕಳ್ಸಷ್ಟಲ್ಲಿ. ಹ್ಞೂ ಆಯ್ತು, ಅದಕ್ಕೆ ಬರ್ತೀವಿ ಬುಡಿ. ಅತ್ತೆ ಬಂದಾಗ ಫೋನ್ ಮಾಡು, ಆಮೇಲೆ ನೈಟು ನಿನ್ನ ಗಂಡ ಬಂದಾಗ ಮಾಡ್ತೀನಿ. ಹ್ಞೂ ಆಯಿತು. ಯಾರವ ಅತ್ತೆಯಾ? ಹ್ಞೂ ಅತ್ತೆ ಕೊಡು, ಮಾತಾಡ್ತೀನಿ. ರೋಜಾ ಮಾತಾಡೋಣಂತೆ ನೋಡವ. ಹ್ಞೂ ಕೊಡಿ ಅದಕ್ಕೆ ಮಾತಾಡು. ಅಲೋ ಅತ್ತೆ, ಚೆನ್ನಾಗಿದ್ದೀರಾ? ಹ್ಞೂ ಕಣ್ ರೋಜಾ, ನೀನು ಚೆನ್ನಾಗಿದ್ಯಾ? ಮಗ ಚೆನ್ನಾಗಿದ್ದದ? ಹ್ಞೂ ಚೆನ್ನಾಗಿವಿ. ನಾಳೆಗೆ ಬನ್ನಿ ಅತ್ತೆ, ಪುಟ್ಟಿಗೆ ಹೆಸ್ರು ಕಟ್ತೀವಿ. ಹ್ಞೂ ಆಯ್ತು ಅವ್ವ, ಅವ್ವ ಹೇಳದೆ ಬರ್ತೀನಿ ಬಿಡು. ಬನ್ನಿ, ಮಿಸ್ ಮಾಡಬೇಡಿ. ನೀವು ಮಾವ ಇಟ್ಲೆಲ್ಲ ಕರ್ಕೊ ಬನ್ನಿ. ಅಜ್ಜಿ ಅಜ್ಜಿ ಏನು ಮಾಡ್ತಿದ್ದು? ಅಜ್ಜಿ ಇಲ್ಲ, ಇಲ್ಲೇ ಪಕ್ಕದ ಮನೆಗೆ ಹೋಗದೆ. ಅಜ್ಜಿನೂ ಕರ್ಕೊ ಬನ್ನಿ. ಇಲ್ಲ ಅಜ್ಜಿಗೆ ಫೋನ್ ಕೊಡಿ ಹೇಳ್ತೀನಿ, ಬೇಜಾರು ಮಾಡ್ಕೊಬಿಟ್ಟದೆ ನನ್ನ ಮೇಲೆ. ಇಲ್ಲಿ ಇಲ್ಲವ, ಬಂದಾಗ ಫೋನ್ ಮಾಡ್ತೀನಿ ಬಿಡು. ಹ್ಞೂ ಮಾಡ್ಸಿ ಆಯ್ತು, ಬನ್ನಿ ಅತ್ತೆ, ಮಿಸ್ ಮಾಡಬೇಡಿ, ನಿಮಗೂ ಬೇಜಾರು ನನ್ನ ಮೇಲೆ. ಇಲ್ಲ ಕಣ್ಬಿಡು ಮಗ, ಯಾಕೆ ಬೇಜಾರು? ಅಯ್ಯೋ ನನಗೆ ಏನು ಮಾಡೋಣತ್ತೆ, ಆಳ್ಗರ ನಾನು ಯಾಕಾರು ಹಂಗನ್ನು. ಅಜ್ಜಿ ಅಷ್ಟಕ್ಕೆ ಹೆಂಗೆ ನನ್ನ ಮೇಲೆ ಕೋಪ ಮಾಡ್ಕೊ ಹೊಂಟೋಗದೆ. ಬಂದಾಗ ಫೋನ್ ಮಾಡಿಸಿ ಮರಿಬೇಡಿ. ಆಯ್ತು ಬಿಡವ, ಬೇಜಾರು ಮಾಡ್ಕೊಬೇಡ ಬಿಡು, ಅಜ್ಜಿ ಹಂಗೆ ತಾನೆ. ಬಂದಾಗ ಫೋನ್ ಮಾಡಕ್ಕೆ ಹೇಳ್ತೀನಿ ಬಿಡು. ಸರಿ ಅತ್ತೆ, ಬನ್ನಿ, ಮಿಸ್ ಮಾಡಬೇಡಿ. ಮಾವ ಇಟ್ಲು ನೀವು ಅಜ್ಜಿ ಎಲ್ಲ ಬನ್ನಿ. ಹ್ಞೂ ಸರಿ ಅವ್ವ, ಬರ್ತೀನಿ ಬಿಡು. ಹ್ಞೂ ಮಡ್ಗನ? ಹ್ಞೂ ಅತ್ತೆ ಆಯ್ತು, ಬನ್ನಿ ಹೊತ್ನಂತೆ. ಹಾಂ ಹಾಂ.
ಹಾ, ಅವ್ವ ಮಗಳು ಇಬ್ರು ಮಳ್ಳಿರು.
ಯಾಕೆ ಹಂಗಂದಿ? ಸುಮ್ಮನಿರು. ಏನೋ ಬಾಯ್ ತಪ್ಪಿ ಏನೋ ಹಂಗಂದಿದ್ಕೆ ಹೆಂಗೆ ಆಡ್ತಿದ್ಯಲ್ಲ.
ಏನೇ ಏನು ಬಾಯ್ ತಪ್ಪಿ? ಬಾಯ್ ತಪ್ಪಿ ಮಗ ಮುಟ್ಬೇಡ ಅಂದರೆ ಯಾರಾರ ದೇಶದಲ್ಲಿ. ನೀನು ಎಷ್ಟೇ ಆದ್ರೂ ಅವ್ರ ಕಡೆಗೆ ಕನ್ಬಿಡು.
ಹಂಗಲ್ಲ ಕಣವ.
ಹಂಗೂ ಇಲ್ಲ ಹಿಂಗೂ ಇಲ್ಲ. ಏನು ನಾಳೆಗೆ ಹೋದಿಯಾ?
ಏ ಹ್ಞೂ, ಎಲ್ಲಿ ಹೋಗಕ್ಕಾಗದು ಅದೇ ಕೇಮೆಯ. ಐಕ್ಳು ಬೇರೆ ಸ್ಕೂಲಿಗೆ ಕಳಿಸ್ಬೇಕು. ಇನ್ನು ನಾನೋದ್ರೆ ಅವ್ ಸುಮ್ಮನದವ ಒಯ್ಕಿಲ್ಲ. ಇನ್ನು ಮನೆಯವ್ನಿಗೆ ಹೇಳಿದ್ರೆ ಅವನು ಬೈತಾನೆ, ಏನೇ ಮಾಡಿದ್ರು ಮಿಸ್ ಮಾಡ್ದಂಗೆ ಹೋಗ್ಬೇಕಾ ಅಂತ. ಇನ್ನೊಂದ್ಸತಿ ಯಾವಾಗಾರು ಒಯ್ತೀನಿ ಬಿಡು.
ಒಳ್ಳೆ ಕೆಲಸ, ಬೇಡ ಹೋಗ್ಬೇಡ, ಸುಮ್ಮನಿರು.
ಆದ್ರೂ ಅಣ್ಣ ಅದಕ್ಕೆ ಏನು ಅನ್ಕೊಂಡಾರ ಏನೋ, ರೋಜ್ ಏನು ಅನ್ಕೊಂಡಳು, ನಾನು ಹಿಂಗೆ ಅಂದಿದ್ಕೆಯಾ ಬಂದಿಲ್ಲ ಅಂತ ಅನ್ಕೊಬಿಟ್ರೆ.
ಅಯ್ಯ, ಆಡ್ತಿದ್ದಿ ನೀನು. ಅನ್ಕೊಂಡ್ರೆ ಅನ್ಕೊಳ್ಳೆ ಹಾಕು, ಹೆಂಗಾನು ಅನ್ಕೊಳ್ಳಂತೆ. ಸುಮ್ಮನಿರು, ನೀನು ಹೋಗ್ಬೇಡ. ಕೇಳಿದ್ರೆ ಕೆಲಸ ಇತ್ತು, ಐಕ್ಳಿಗೆ ಸ್ಕೂಲಿಗೆ ರಜೆ ಕೊಟ್ಟಿಲ್ಲ ನಾನು.
ಹ್ಞೂ, ಹಂಗೆ ಅನ್ಬೇಕು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.